ಈಗ ಮಂಡನೆಯಾದ ಬಜೆಟ್ ಬಗ್ಗೆ ಮಾತನಾಡಲು ಇಷ್ಟಪಡುತ್ತೇನೆ. ನಾವು ನಿರೀಕ್ಷೆ ಮಾಡಿರುವಂಥ ಬಜೆಟ್ ಅಲ್ಲ ಇದು. ಇದು ಸರ್ವೇ ಸಾಮಾನ್ಯ ಬಜೆಟು, ಸಾಮಾನ್ಯವಾದಂಥ ಬಜೆಟ್ ಇದು. ಇಲ್ಲಿ ಯಾವುದೇ ಆಸೆ ಆಕಾಂಕ್ಷೆಗಳಿಗೆ ಅವಕಾಶ ಇಲ್ಲ. ಏನು ವಿಶೇಷಪ್ಪ ಅಂತಂದರೆ, ಇಲ್ಲಿ ನೌಕರಸ್ಥರಿಗೆ ಏಳು ಲಕ್ಷದವರೆಗೂ ಒಂದು ಟ್ಯಾಕ್ಸ್ ಫ್ರೀ ಮಾಡಿದ್ದಾರೆ. ಆದರೆ ಇಲ್ಲಿ ಮಹಿಳಾ ಅಭಿವೃದ್ಧಿಗಾಗಿ ಯಾವುದೇ ರೀತಿಯ ವಿಶೇಷ ಅನುದಾನ ಇಲ್ಲ. ಆಮೇಲೆ ಸಾಮಾನ್ಯ ಕಾರ್ಮಿಕನಿಗಂತೂ ಕಡೆಗಣಿಸಿದ್ದಾರೆ. ಸಾಮಾನ್ಯ ಕಾರ್ಮಿಕನಿಗೆ ಬೇಕಾದಂಥ ಯಾವುದೇ ಅವಕಾಶಗಳು ಇಲ್ಲಿಲ್ಲ. ಇನ್ನೊಂದೇನಪ್ಪ, ಈ ಬಜೆಟ್ನಲ್ಲಿ ಶಿಕ್ಷಣಕ್ಕೆ ಯಾವುದೇ ರೀತಿಯ ಅವಕಾಶಗಳಿಲ್ಲ. ಶಿಕ್ಷಣಕ್ಕೆ ಯಾವುದೇ ರೀತಿಯ ಬಜೆಟ್ ಕೂಡ ಮೀಸಲಾಗಿಟ್ಟಿಲ್ಲ. ಶಿಕ್ಷಣಕ್ಕೆ ಮೀಸಲಾಗಿಡಬೇಕಿತ್ತು ಹಣ, ಅದು ಈ ಬಜೆಟಲ್ಲಿ ನಾವು ಕಂಡುಕೊಂಡಿಲ್ಲ. ಇನ್ನೊಂದೇನಪ್ಪ ಅಂತಂದರೆ, ಕೊಂಚ ಸಮಾಧಾನ ಪಡುವಂಥ ವಿಷಯ ಏನಂದರೆ, ಕೇವಲ ಕ್ಯಾನ್ಸರ್ಗಾಗಿ, ಕ್ಯಾನ್ಸರ್ ಗುಳಿಗೆಗಳಿಗೆ ಮಾತ್ರ ರಿಯಾಯಿತಿ ಕೊಟ್ಟಿದ್ದಾರೆ ಹೊರತು ಬೇರೆ ಯಾವುದಕ್ಕೂ ಅವಕಾಶ ಕೊಟ್ಟಿಲ್ಲ. ಇನ್ನೊಂದು ಕೊಂಚಿತ್ತು ಇನ್ನೊಂದು ನಾವು ಸಮಾಧಾನ ಪಡಬೇಕಾದಂಥ ವಿಷಯ ಏನಂದರೆ, ಸತತವಾಗಿ ನಿರುದ್ಯೋಗದಿಂದ ಬಳಲುತ್ತಿರುವಂಥ ಯುವಕರಿಗೆ ಒಂದು ಸ್ವಲ್ಪ ಸಮಾಧಾನ ಆಗುವಂಥ ಒಂದು ಬಜೆಟ್ ಆಗಿದೆ. ಯಾಕೆಂದರೆ ಸರ್ಕಾರ ಖುದ್ದಾಗಿ ಪ್ರತಿ ವರ್ಷದಂತೆ ಇಪ್ಪತ್ತು ಲಕ್ಷ ಯುವಕರಿಗೆ ಕೌಶಲ್ಯ ತರಬೇತಿ ಕೊಟ್ಟು, ಸ್ಟೈಫಂಡ್ ಕೊಟ್ಟು, ಒಂದು ತರಬೇತಿಯನ್ನು ನೀಡುವ ಒಂದು ಬಜೆಟನ್ನು ನಿರ್ಮಾಣ ಒಂದು ಮಂಡನೆ ಮಾಡಿದ್ದು ಒಂದು ಸಂತೋಷದ ವಿಷಯ. ಮುಂಬರುವ ದಿನಗಳಲ್ಲಿ ನಾವು ಕಾದು ನೋಡಬೇಕಾಗುತ್ತದೆ, ನಿರುದ್ಯೋಗ ಸಮಸ್ಯೆ ನಿರ್ಮೂಲನ ಆಗುತ್ತದೆ ಎನ್ನುವ ಒಂದು ಭಾವನೆ, ಒಂದು ಆಶಾಭಾವನೆ ಇದೆ. ಅಲ್ಲದೆ ಈ ಬಜೆಟಲ್ಲಿ ವಿಶೇಷವಾಗಿ ನಾವು ಆಸೆ ಪಡುವಂತಹ, ನಾವು ಬಯಸಿದಂಥ ಮಹಿಳಾ ಅಭಿವೃದ್ಧಿ ಆಗಲಿ, ಕಾರ್ಮಿಕರಿಗಾಗಲಿ ಅಥವಾ ಶಾಲಾ ಶಿಕ್ಷಣಕ್ಕಾಗಲಿ ಎಲ್ಲಿಯೂ ಒತ್ತು ಕೊಟ್ಟಿಲ್ಲ. ಕೇವಲ ಯುವಕರಿಗೆ ಮತ್ತು ನಿರುದ್ಯೋಗ ನಿರ್ಮೂಲನೆಗಾಗಿ ಒತ್ತು ಕೊಟ್ಟಿದ್ದಾರೆ. ಅಲ್ಲದೆ ವಿಶೇಷವಾಗಿ ನಮ್ಮ ಕರ್ನಾಟಕಕ್ಕೆ ಯಾವತ್ತಿಗೂ ಅವರು ಯಾವುದೇ ರೀತಿಯ ಸ್ಥಾನಮಾನ ಕೊಟ್ಟಿಲ್ಲ. ವಿಶೇಷವಾಗಿ ಕರ್ನಾಟಕದ ನಮ್ಮ ಕರ್ನಾಟಕಕ್ಕೆ ಯಾವುದೇ ರೀತಿಯ ವಿಶೇಷ ಅನುದಾನ ಕೂಡ ಕೊಟ್ಟಿಲ್ಲ. ನಮ್ಮ ದುರ್ದೈವ ಅಂದರೆ ಸರ್ಕಾರ, ಕೇಂದ್ರ ಸರ್ಕಾರದಲ್ಲಿ ಬಿ ಜೆ ಪಿ ಇದ್ದಾಗ ಇಲ್ಲಿ ರಾಜ್ಯ ಸರ್ಕಾರದಲ್ಲಿ ಕಾಂಗ್ರೆಸ್ ಇರುತ್ತೆ, ರಾಜ್ಯ ಸರ್ಕಾರದಲ್ಲಿ ಕಾಂಗ್ರೆಸ್ ಇದ್ದಾಗ ಇಲ್ಲಿ ಬಿ ಜೆ ಪಿ. ಹೀಗೆ ನಮ್ಮ ಕರ್ನಾಟಕ ಪದೇ ಪದೇ ಹೊಡೆತಕ್ಕೆ ಒಳಗಾಗ್ತಾ ಇದೆ. ನಿಜವಾಗ್ಲೂ ಹೇಳಬೇಕಾದ್ರೆ ನಮ್ಮ ಶಾಸಕರು ಕೂಡ ಈ ಕೇಂದ್ರ ಸರ್ಕಾರದಲ್ಲಿದ್ದು ಅವರು ಒಂದು ಪ್ರಯತ್ನ ಮಾಡಬೇಕಿತ್ತೇನೋ. ಇದು ಸಿಂಹಾಸನದ ಬಜೆಟ್ ಆಗಿದೆ. ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಅದೇನೆಂದರೆ ಸ್ಪಷ್ಟವಾದಂಥ ಕಲ್ಪನೆ ನಿತೀಶ್ ಕುಮಾರ್ ಅವರ ಬಿಹಾರ, ಆಮೇಲೆ ಚಂದ್ರಬಾಬು ನಾಯ್ಡು ಅವರ ಆಂಧ್ರ ಪ್ರದೇಶ, ಇವೆರಡಕ್ಕೆ ಒಂದು ವಿಶೇಷವಾದಂಥ ಒಂದು ಬಜೆಟನ್ನು ಮಂಡನೆ ಮಾಡಿರುವುದು ಇಲ್ಲಿ ಒಂದು ಕುರ್ಚಿ ಲಾಬಿ ಇದೆ ಏನೋ ಅಂತ ಅನ್ನಿಸ್ತಾ ಇದೆ. ನಮ್ಮ ಕರ್ನಾಟಕ ಹಾಗೂ ಉಳಿದ ರಾಜ್ಯಗಳು ಕೂಡ ಕೇಂದ್ರ ಸರ್ಕಾರಕ್ಕೆ ಹೊರತಾಗಿಲ್ಲ. ಇವುಗಳ ಅಭಿವೃದ್ಧಿಗೆ ಕೂಡ ಸರ್ಕಾರ, ಕೇಂದ್ರ ಸರ್ಕಾರ ವಿಚಾರ ಮಾಡಬೇಕಿತ್ತೇನೋ.
ಅದನ್ನು ಕೊಂಚ ಸಮಾಧಾನ ಏನಂದರೆ, ಈ ನಿರುದ್ಯೋಗ ಸಮಸ್ಯೆ ನಿವಾರಣೆ ಮಾಡುವಲ್ಲಿ ಸ್ವಲ್ಪ ಪ್ರಯತ್ನ. ಅಲ್ಲದೆ ಇಲ್ಲಿ ಕ್ಯಾನ್ಸರ್ ಗುಳಿಗೆಗಳು, ಇತ್ತೀಚೆಗೆ ಕ್ಯಾನ್ಸರ್ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಈ ಕ್ಯಾನ್ಸರ್ ಗುಳಿಗೆಗಳ ಒಂದು ರಿಯಾಯಿತಿಯನ್ನು ನಾವು ಇದು ಒಂದು ಸಂತೋಷ ಪಡಬೇಕು. ನಿವೇಶನಗಳಂತೂ ಯಾವ ಸರ್ಕಾರ ಬಂದರೂ ಕೂಡ ಗ್ರಾಮೀಣ ಮತ್ತು ನಗರ ಪ್ರದೇಶಗಳಲ್ಲಿ ನಿವೇಶನಗಳನ್ನು ಸರ್ಕಾರ ಒಂದು ಅವಕಾಶ ಕೊಟ್ಟೇ ಕೊಡ್ತದೆ. ವಿಶೇಷವಾಗಿ ಇಲ್ಲಿ ಯಾವುದೇ ರೀತಿಯ ಆಸೆ ಪಡುವಂಥದ್ದು ಇಲ್ಲ. ಒಂಥರ ನಮ್ಮ ಕರ್ನಾಟಕಕ್ಕೆ ನಿರಾಶಾದಾಯಕ ಬಜೆಟೇ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮುಂಬರುವ ದಿನಗಳಲ್ಲಿ ನಮ್ಮ ರಾಜಕೀಯ ನಾಯಕರು ನಮ್ಮ ಕರ್ನಾಟಕಕ್ಕೆ ವಿಶೇಷವಾದಂಥ ಅವಕಾಶಗಳನ್ನು ಕಲ್ಪಿಸಿಕೊಡಬೇಕು. ಕರ್ನಾಟಕದ ಜನ ಜನತೆಗೆ ನಿರಾಶೆ ಆಗದಂತೆ ನೋಡಿಕೊಳ್ಳಬೇಕೇನೋ. ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಅವರು ತಮ್ಮ ರಾಜ್ಯಕ್ಕಾಗಿ ಮಾಡಿಕೊಟ್ಟಂಥ ಒಂದು ಅವಕಾಶವನ್ನು ನಮ್ಮ ಕರ್ನಾಟಕಕ್ಕೂ ಮಾಡಿಕೊಡ್ಬೋದಿತ್ತೇನೋ ಅನ್ನೋ ಒಂದು ಆಸೆ ಎಲ್ಲರಲ್ಲಿಯೂ ಇತ್ತು. ಆದರೂ ಆ ಆಸೆ ನಿರಾಸೆಯಾಗಿದೆ. ಈ ಬಜೆಟ್ನಿಂದ ಒಂಥರ ಮನಸ್ಸಿಗೆ ಬೇಸರ ಕೂಡ ಆಗಿದೆ. ಕಿಂಚಿತ್ತು ಸಮಾಧಾನ ಏನಂದರೆ, ಏನೋ ಒಂದು ಮಹಿಳಾ ಮೀಸಲಾತಿಗೆ ಅವಕಾಶ ಸ್ವಲ್ಪ ಆಸ್ತಿ ಖರೀದಿಯಲ್ಲಿ ಅನುಕೂಲ ಮಾಡಿಕೊಟ್ಟಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. ನಾನು ನಂದಿನಿ ಸನಬಾಲ್, ಶಿಕ್ಷಕಿ.